ಹಾಗಾಗಿ ಆ ದೋಷವನ್ನು ಹುಡುಕಿ ನಾನು ಅವರಿಗೆ ಒಂದು ನದಿಗೆ ಒಂದು ಸ್ನಾನ ಮಾಡೋಕ್ಕೆ ಕಳಿಸ್ತೀನಿ. ಎಲ್ಲಿ ಕಳಿಸ್ತೀನಿ ಅಂದರೆ ತುಂಗಭದ್ರಾ ನದಿಗೆ ಕಳಿಸ್ತೀನಿ. ಕಳಿಸಿ ಆ ಒಂದು ಸ್ನಾನವನ್ನು ಅವ್ರು ಮಾಡ್ಕೊಂಡು ಬಂದ ತಕ್ಷಣ ಅವರಿಗೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ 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 ಅವರು ಒಂದು ಯಥಾಸ್ಥಿತಿಗೆ ಬರ್ತಾರೆ. ತುಂಬ ಚೆನ್ನಾಗಿ ಅವರಿಗೆ ಅನುಕೂಲ ಆಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಸಮಸ್ತ ಪ್ರೇಕ್ಷಕರಿಗೆ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತೊಗೊಂಬಂದಿದ್ವಿ. ನೋಡಿ, ಒಂದೇ ಒಂದು ಸ್ನಾನ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೆ. ಒಂದು ಸ್ನಾನ, ನೀವು ಮನೆಯಲ್ಲಿ ಮಾಮೂಲಿ ಸ್ನಾನ ಮಾಡ್ತಾ ಇರ್ತೀರ, ಆದರೆ ನಾನು ಹೇಳ್ತಾ ಇರ್ತಕ್ಕಂಥ ಸ್ಪೆಷಲ್ ಸ್ನಾನ. ಆ ಸ್ನಾನ ಜೀವನದಲ್ಲಿ ತುಂಬ ಪಾಸಿಟಿವ್ ಕೊಡುತ್ತೆ, ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಅಂತಹ ಸ್ನಾನವನ್ನು ನೀವು ಮಾಡಬೇಕು ಅಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಏನಿದು ವಿಚಾರ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಕೂಡ ಆಧ್ಯಾತ್ಮಿಕ ಲೋಕದಲ್ಲಿ ಏನೇನು ಬರುತ್ತೋ, ಯಾವ ಯಾವ ದೇವರಿಂದ ಏನೇನು ಅನುಕೂಲ ಆಗುತ್ತೋ ಅದೆಲ್ಲ ತಂದು ನಿಮಗೆ ಕೊಡ್ತಾ ಇರ್ತೀವಿ. ಇಂತಹ ಒಂದು ವಿಚಾರ, ಇಂತಹ ಒಂದು ವಿಚಾರದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಜಾತಕದಲ್ಲಿ ಗುರು ಚಾಂಡಲ ಅಂತ ಇರುತ್ತೆ. ಅಂದರೆ ಗುರು ಮತ್ತು ರಾಹು ಅಥವಾ ಗುರು ಮತ್ತು ಕೇತು ಒಟ್ಟಿಗೆ ಸೇರಿಕೊಂಡಾಗ ಆ ಕುಂಡಲಿಯಲ್ಲಿ ಗುರು ಚಾಂಡಲ ಅಂತ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತೀವಿ ನಾವು ಅಂದರೆ, ಮೇಷರಾಶಿಯಲ್ಲಿ ಗುರು ರಾಹು ಅಥವಾ ಗುರು ಕೇತು ಸೇರಿಕೊಂಡಾಗ ನೀವು ಗಂಗಾ ನದಿಗೆ ಹೋಗಿ, ನೆಕ್ಸ್ಟು ವೃಷಭದಲ್ಲಿ ಬಂದಾಗ ಯಮುನಾ ನದಿಗೆ ಹೋಗಿ, ಆ ಆ ರೀತಿಯಲ್ಲಿ ಹೇಳ್ತಾ ಹೋಗ್ತೀವಿ. ಹನ್ನೆರಡು ನದಿಗಳಿದೆ, ಸರಸ್ವತಿ, ಸಿಂಧು, ಕಾವೇರಿ, ಈ ಥರದ್ದೆಲ್ಲ ತುಂಬ, ತುಂಗಭದ್ರಾ, ಈ ಥರ ಎಲ್ಲ ನದಿಗಳಿದೆ. ಆ ನದಿಗಳು ಅಥವಾ ನದಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದರೆ ಸಂಗಮ ಎಲ್ಲಿ ಸೇರುತ್ತೋ ಆ ಸಂಗಮದಲ್ಲಿ ಕೂಡ ನೀವು ಈ ಸ್ನಾನ ಮಾಡಿದಾಗ ಪರಿಹಾರ ಆಗುತ್ತೆ ಅಂತ. ಒಂದೇನಾಗ್ಬಿಡುತ್ತೆ, ಗುರುಚಾಂಡಲ ಅಂತಕ್ಕಂಥದ್ದು ಬಂದಾಗ ಏನಾಗುತ್ತೆ, ವಿದ್ಯೆಯಲ್ಲಿ ತೊಂದರೆ ಆಗುತ್ತೆ, ಜ್ಞಾನದಲ್ಲಿ ತೊಂದರೆ ಆಗುತ್ತೆ, ಕೆಲಸದಲ್ಲಿ ಮೋಹ ಮೋಸ ಆಗುತ್ತೆ, ಹಣ ಕೈಗೆ ಸೇರೋದಿಲ್ಲ, ಕೊನೆಗೆ ದಟ್ಟ ದರಿದ್ರರಾಗ್ಬಿಡ್ತಾರೆ. ಅಂತಹ ಒಂದು ಸನ್ನಿವೇಶದಲ್ಲಿ ಸ್ನಾನಗಳನ್ನ ಪರಿಹಾರ ಅಥವಾ ಕೊಡ್ ಕೊಡ್ತೀವಿ. ಯಾರೋ ಒಬ್ಬ ಮಹಾ ಮೇಧಾವಿ ಅಂಥೇಳಿ ಟಿ ವಿಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ. ಅಂತಹ ಒಬ್ಬ ಜ್ಯೋತಿಷ ಏನು ಮಾಡ್ತಾನೆ, ಸುಮಾರು ಹತ್ತು ಲಕ್ಷ ಒಬ್ಬರ ಹತ್ರ ತೊಗೊಂಡು ಒಂದು ಹೋಮವನ್ನು ಮಾಡಿಸ್ತಾನೆ ಈ ಗುರುಚಾಂಡಲಕ್ಕೆ. ಆವಾಗ ಅವರಿಗೆ ಇನ್ನೊಂದಷ್ಟು ಕಷ್ಟಗಳು ಬಂದ್ಬಿಡುತ್ತೆ, ಅವ್ರ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ. ಆವಾಗ ಆ ಸಮಯದಲ್ಲಿ ನಮ್ಮನ್ನು ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಪ್ರಶ್ನೆ ಹಾಕಿದಾಗ ಪ್ರಶ್ನೆಯಲ್ಲಿ ಅವರಿಗೆ ದೋಷ ಇರೋದು ಗೊತ್ತಾಗತ್ತೆ, ಪಾಪ ಅವರಿಗೆ ಜಾತಕ ಇರೋದಿಲ್ಲ. ಹಾಗಾಗಿ ಆ ದೋಷವನ್ನು ಹುಡುಕಿ ನಾನು ಅವರಿಗೆ ಒಂದು ನದಿಗೆ ಒಂದು ಸ್ನಾನ ಮಾಡೋಕ್ಕೆ ಕಳಿಸ್ತೀನಿ. ಎಲ್ಲಿ ಕಳಿಸ್ತೀನಿ ಅಂದರೆ ತುಂಗಭದ್ರಾ ನದಿಗೆ ಕಳಿಸ್ತೀನಿ. ಕಳಿಸಿ ಆ ಒಂದು ಸ್ನಾನವನ್ನು ಅವ್ರು ಮಾಡ್ಕೊಂಡು ಬಂದ ತಕ್ಷಣ ಅವರಿಗೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ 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 ಅವರು ಒಂದು ಯಥಾಸ್ಥಿತಿಗೆ ಬರ್ತಾರೆ. ತುಂಬ ಚೆನ್ನಾಗಿ ಅವ್ರಿಗೆ ಅನುಕೂಲ ಆಗುತ್ತೆ. ಇವತ್ತಿನವರೆಗೂ ಆ ಜ್ಯೋತಿಷಿನ ಅವ್ರು ಬೈಕೊಳ್ತಾರೆ. ಸೊ ಅವ್ರ ದುಡ್ಡು ಕೊಟ್ಟಿರೋ ದುಡ್ಡು ಎಲ್ಲೋಗುತ್ತೋ ಏನೋ, ಆದರೆ ಇವರ ಒಂದು ಕರ್ಮ ನೋಡಿ ಹೇಗಿದೆ ಅಂತ ಅವರು ಇರೋ ತನಕನೂ ಬೈಸ್ಕೊಳ್ತಾನೆ ಇರಬೇಕು. ಈ ಥರ ಆಗ್ಬಿಡುತ್ತೆ. ಅದಕ್ಕೆ ಒಬ್ಬ ಡಾಕ್ಟ್ರಾಗಲಿ ಒಬ್ಬರು ಗುರುಗಳಾಗಲಿ ಕರೆಕ್ಟಾಗಿ ಸಜೆಷನ್ ಮಾಡಬೇಕು. ಸುಮ್ಮನೆ ಏನೋ ಬಾಯಿಗೆ ಬಂದಂಗೆಲ್ಲ ಹೇಳ್ಬಿಟ್ರೆ ಅದು ಕರೆಕ್ಟ್ ಆಗಲ್ಲ. ಹಾಗಾಗಿ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ತೀನಿ ನಾನು. ಅಂಥ ವಿಚಾರದಲ್ಲಿ ಸ್ನಾನ ಅಂತಕ್ಕಂಥ ಒಂದು ವಿಚಾರ ಬಂದಾಗ ನಿಮ್ಮ ನೀವು ನೀವು ಹುಟ್ಟಿದಾಗ ಜನ್ಮತಃ ಏನೋ ಒಂದು ದೋಷಗಳಿದ್ದೇ ಇರುತ್ತೆ, ಏನೋ ಒಂದು ಶಾಪ ಇದ್ದೇ ಇರುತ್ತೆ. ಈ ಥರ ಎಲ್ಲ ಇದ್ದಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಯಾವುದಾದ್ರು ಒಂದು ದೊಡ್ಡ ಶಾಪನೋ ದೋಷನೋ ಈ ಥರ ಎಲ್ಲ ಇದ್ದಾಗ ಒಂದು ಐದು ದೇವಿಯರ ದೇವಸ್ಥಾನದಲ್ಲಿ ತೀರ್ಥವನ್ನು ಕಲೆಕ್ಟ್ ಮಾಡ್ಕೊಂಬರ್ಬೇಕು. ಒಂದು ಸ್ವಲ್ಪ ತೀರ್ಥವನ್ನು ಹಾಕ್ಸ್ಕೊಂಬರ್ಬೇಕು. ಅದನ್ನು ತಾವು ಸ್ನಾನ ಮಾಡ್ತಕ್ಕಂಥ ಬಕೆಟಲ್ಲೋ ಪಾತ್ರೆಯಲ್ಲೋ ಅದನ್ನು ಆ ತೀರ್ಥವನ್ನು ಹಾಕ್ಬಿಟ್ಟು ಶುದ್ಧ ಮನಸ್ಕರಾಗಿ, ಮನಸ್ಸಲ್ಲಿ ಶುದ್ಧತೆ ಇರಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಆ ಗಂಗೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ, ಆ ಸಪ್ತ ನದಿಗಳನ್ನು ಪ್ರಾರ್ಥನೆ ಮಾಡ್ತಾ, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗ, ಚಾಮುಂಡ ಅಂಥೇಳಿ ಒಂದೊಂದೇ ಚಮ್ ನೀರನ್ನು ಆ ಮಂತ್ರ ಸಮೇತ ಹಾಕ್ಕೊಳ್ತಾ ಇರಬೇಕು. ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ, ಪ್ರತಿ ಗುರುವಾರ ಯಾವುದಾದ್ರು ಒಂದು ವಾರ ಇಟ್ಕೊಳ್ಳಿ, ವಾರಕ್ಕೆ ಒಂದು ದಿವಸ ಈ ಮಂಗಳ ಸ್ನಾನವನ್ನು ಮಾಡಿ. ಆ ಮಂಗಳ ಸ್ನಾನವನ್ನು ಮಾಡಿ ಪ್ರತಿ ವಾರಕ್ಕೆ ಒಂದು ದಿವಸ ಒಂದು ದಿವಸ ಒಂದು ದಿವಸ ಮಾಡ್ತಾ ಹೋಗಿ. ಹನ್ನೊಂದು ವಾರಗಳು ಅಂದರೆ ಹನ್ನೊಂದು ದಿವಸ, ವಾರಕ್ಕೆ ಒಂದು ದಿವಸ ಅಂದರೆ ಹನ್ನೊಂದು ವಾರಗಳಲ್ಲಿ ಹನ್ನೊಂದು ದಿವಸ ಆಗುತ್ತೆ. ಹನ್ನೊಂದು ದಿವಸ ಯಾರು ಸ್ನಾನವನ್ನು ಕರೆಕ್ಟಾಗಿ ನಾನು ಹೇಳ್ದಂಗೆ ಮಾಡ್ತಾರೋ ಅವರಿಗೆ ಇರ್ತಕ್ಕಂಥ ದೋಷಗಳಾಗಲಿ, ಆ ಒಂದು ತೊಂದರೆಗಳಾಗಲಿ ಕಡಿಮೆ ಆಗ್ತಾ ಬಂದು ತುಂಬ ಪಾಸಿಟಿವ್ನೆಸ್ಸು ಅವರಲ್ಲಿ ಸೇರುತ್ತೆ. ಇದು ಒಂದನೇ ವಿಚಾರ. ಇನ್ನು ಎರಡನೇ ವಿಚಾರ, ಎಷ್ಟೋ ಜನಕ್ಕೆ ನಾರ್ಮಲ್ ಒಂದು ಪ್ರೇತದ್ದು ಒಂದು ಸಮಸ್ಯೆ ಇರುತ್ತೆ, ಅಥವಾ ಕುಟುಂಬದಲ್ಲಿ ಯಾವುದೋ ಒಂದು ಪ್ರೇತ ಬಾಧೆಗಳಿರುತ್ತೆ ಅಂತ ಹೇಳ್ತಾರೆ. ಅವಾಗ ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಓಂ ನಮಃ ಶಿವಾಯ ಅಂತ ಅಂತಕ್ಕಂಥ ಶಿವಪಂಚಾಕ್ಷರಿಯನ್ನು ಕಡಿಮೆ ಕಡಿಮೆ ಅಂದ್ರೂ ಒಂದು ಸಾವಿರದ ಎಂಟರಿಂದ ಹತ್ತು ಸಾವಿರ ತನಕ ಆ ಶಿವಪಂಚಾಕ್ಷರಿಯನ್ನು ಹೇಳ್ತಾ ತೀರ್ಥ ಸ್ನಾನವನ್ನು ಮಾಡಿ. ಅಲ್ಲಿ ಇಪ್ಪತ್ತು ರೂಪಾಯಿನೋ ಮೂವತ್ತು ರೂಪಾಯಿನೋ ಕೊಟ್ಟರೆ ಒಂದು ಬಿಲ್ಲೆ ಕೊಡ್ತಾರೆ. ತೊಗೊಂಡೋದ್ರೆ ಆ ಮಂಜುನಾಥ ಸ್ವಾಮಿಗೆ ಏನು ತೀರ್ಥ ಸ್ನಾನ ಮಾಡಿಸಿರ್ತಾರೆ, ಆ ಒಂದು ನೀರನ್ನು ಸ್ನಾನಕ್ಕೆ ಒಂದು ಚಂಬು ಒಂದು ಒಂದು ಬಿಂದಿಗೆ ನೀರು ಹಾಕ್ಬಿಡ್ತಾರೆ ನಿಮ್ಮ ಮೇಲೆ. ಆ ಥರ ತೀರ್ಥ ಸ್ನಾನವನ್ನು ಮಾಡ್ಕೊಳ್ಳಿ. ಇನ್ನು ಎಲ್ಲ ದೇವಸ್ಥಾನಗಳು ತೀರ್ಥ ಸ್ನಾನ ಇದೆ, ಆ ಥರ ನೀವು ಹೋದಾಗ ತೀರ್ಥ ಸ್ನಾನ ಮಾಡ್ಕೊಳ್ಳಿ. ಆ ತೀರ್ಥ ಸ್ನಾನ ಮಾಡೋದ್ರಿಂದ ಬಹಳ ಒಂದು ಎನರ್ಜಿ, ಬಹಳ ಒಂದು ಅನುಕೂಲ ಆಗುತ್ತೆ. ನಾನಂತೂ ಧರ್ಮಸ್ಥಳಕ್ಕೆ ಹೋದಾಗ ಅದು ಮಿಸ್ಸೇ ಮಾಡಲ್ಲ ತೀರ್ಥಸ್ನಾನ. ಸ್ವಾಮಿ ದರ್ಶನ ಮಿಸ್ ಮಾಡಿದ್ರು ಕೂಡ ತೀರ್ಥಸ್ನಾನ ಮಿಸ್ ಮಾಡಲ್ಲ. ಯಾಕಂದರೆ ಸಂಪೂರ್ಣವಾಗಿರ್ತಕ್ಕಂಥ ಎನರ್ಜಿ ಆ ತೀರ್ಥದಲ್ಲಿರುತ್ತೆ. ಹಾಗಾಗಿ ಆ ತೀರ್ಥಸ್ನಾನವನ್ನು ಮಾಡಿ, ಆ ತೀರ್ಥಸ್ನಾನ ಮಾಡಿ ಅಲ್ಲಿನ ತೀರ್ಥ ತೊಗೊಂಬಂದು ಸ್ನಾನದ ನೀರಿಗೆ ಹಾಕಿ ಅವಾಗವಾಗ ಸ್ನಾನ ಮಾಡ್ತಾಯಿರಿ. ನಿಮಗೆ ಆ ಸ್ನಾನದಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ನಿಮಗೆ ಒಂದು ಕೆಲಸ ಸಿಗಬೇಕಾ, ಮನಸ್ಸಲ್ಲಿ ಪ್ರಾರ್ಥನೆ, ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಥವಾ ದೇವಿನ ಮಾಡ್ಕೊಳ್ಳಿ, ಆ ತೀರ್ಥ ಸ್ನಾನವನ್ನು ಮಾಡ್ಕೊಳ್ಳಿ. ಇದೇ ಥರ ಮಾಡ್ತಾ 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 ನಿಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಯಶಸ್ಸು ಕಾಣ್ತೀರಾ. ನಿಮಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಇವತ್ತಿನ ದಿವಸ ನಾನು ಹೇಳಿದ್ದೀನಿ, ಈ ಒಂದು ಪ್ರಯತ್ನವನ್ನು ಮಾಡಿ. ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಆಧ್ಯಾತ್ಮಿಕ ಲೋಕದಲ್ಲಿ ನಾನು ಹೇಳಿರ್ತಕ್ಕಂಥ ಈ ಒಂದು ಪರಿಹಾರಗಳು ಏನಿದೆ, ಸಣ್ಣ ಸಣ್ಣ ಪರಿಹಾರಗಳು, ಇದನ್ನು ನೀವು ಚಾಚು ತಪ್ಪದೆ ಮಾಡ್ಕೊಂಬಿಟ್ರೆ ನಿಮಗೆ ಅನುಕೂಲ ಅಂತೂ ಶತಸಿದ್ಧ, ಖಂಡಿತವಾಗ್ಲೂ ಆಗೇ ಆಗುತ್ತೆ. ಈಗ ಏನಾಗೋಗಿದೆ, ಒಂದು ಸ್ವಲ್ಪ ಒಂದು ದುಡ್ಡಿಗೋಸ್ಕರ, ಹಣದ ಅಪೇಕ್ಷೆಗೋಸ್ಕರ ಒಂದಷ್ಟು ಜನ ಈ ಥರ ಸಣ್ಣ ಪರಿಹಾರಗಳನ್ನ ಹೇಳೋದಿಲ್ಲ, ಬರೀ ದುಡ್ಡಿನ ಅಪೇಕ್ಷೆನೇ ಇಟ್ಕೊಂಡಿರ್ತಾರೆ. ಹಾಗಾಗಿ ಅದು ಧರ್ಮಕ್ಕೆ ವಿರೋಧ. ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಿಮಗೆ ಮಾಡ್ಕೊಳ್ಳೋಕ್ಕಾಗುವಂಥ ಪರಿಹಾರಗಳನ್ನ ನಿಮ್ಗೆ ಹೇಳ್ತೀವಿ, ಅಥವಾ ನಮ್ಮಿಂದ ಏನಾದರೂ ದೀಕ್ಷೆ ಕೊಡಬೇಕು ಅಂದರೆ ನಿಮ್ಮನ್ನು ನಮ್ಮಲ್ಲಿ ಕರೆಸ್ಕೊಂಡು ನಾವು ದೀಕ್ಷೆನ ಕೊಡ್ತೀವಿ. ಒಟ್ಟಲ್ಲಿ ನೀವೆಲ್ಲರೂ ಕೂಡ ಸಂತೋಷ, ಸುಖ, ಆನಂದ, ನೆಮ್ಮದಿಗಳಿಂದ ಚೆನ್ನಾಗಿರಬೇಕು. ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತೀವಿ, ಎಲ್ಲ ಜನಗಳು ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕು. ಅದನ್ನೇ ನಾವು ಸದಾಕಾಲ ಬಯಸೋದು. ಆ ಗುರು ರಾಘವೇಂದ್ರ ಸ್ವಾಮಿ, ಶಿರ್ಡಿ ಸಾಯಿಬಾಬಾ, ಮಹಾವತಾರ್ ಬಾಬಾಜಿ ನಿಮ್ಮೆಲ್ಲರಿಗೂ ಕೂಡ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ. ಈ ಒಂದು ಪರಿಹಾರ ನಿಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.